ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ವಿಪರೀತ ಸಾಲ ಆಗಿದೆ, ವಿಪರೀತ ಕಷ್ಟ ಆಗ್ತಾ ಇದೆ, ಸಾಲದ ಪೀಡನೆ ಹೆಚ್ಚಾಗ್ತಾ ಇದೆ, ಸಾಲ ತೀರಿಸಲಿಕ್ಕೆ ಆಗ್ತಾ ಇಲ್ಲ. ದಿನಾ ಬೆಳಗಾದರೆ ಸಾಲದ್ದೇ ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ. ಏನೋ ಒಂದು ಮಾಡೋಕ್ಕೆ ಹೋಗಿದ್ದೆ ಸ್ವಾಮಿ, ಭಾಳಷ್ಟು ಎಡವಟ್ಟು ಮಾಡ್ಕೊಂಡ್ಬಿಟ್ಟಿದ್ವಿ, ಸಾಲದಲ್ಲೇ ಬದುಕ್ತಾ ಇದ್ದೀವಿ, ಎಷ್ಟೇ ದುಡ್ಡು ತೀರಿಸಿದ್ರು ಸಾಲ ಅನ್ನೋದು ಹೋಗ್ತಾ ಇಲ್ಲ. ಇದೊಂದು ಬಹಳ ಸರಳವಾಗಿ ಹೇಳ್ತಾರೆ, ಕೇಳಲಿಕ್ಕೂ ಬಹಳ ಚಿಕ್ಕ ಸಮಸ್ಯೆ ಥರ ಕಾಣುತ್ತೆ, ಆದರೆ ಅದರ ಒಳಗಡೆ ಇಳಿದಾಗಲೇ ಗೊತ್ತಾಗೋದು ಸಮಸ್ಯೆಯ ಆಳ ಎಷ್ಟಿದೆ ಎಂಬುದಾಗಿ. ನೋಡಿ, ಏನೋ ಒಂದು ಜೀವನ ನಡೀತಾ ಇರ್ತದೆ, ಆ ಜೀವನದಲ್ಲಿ ಎಲ್ಲೋ ಒಂದು ಕಡೆ ಕಷ್ಟ ನಷ್ಟ ಅಥವಾ ನಮ್ಮ ಮರೆವು, ದುರಹಂಕಾರ, ದುರ್ವಿಧಿ, ಯಾವುದೋ ಒಂದು ಕಾರಣಕ್ಕೆ ಹಣದ ಸಾಲದ ಒಂದು ಸಹವಾಸ ಮಾಡ್ಬೋದಾಗಿದೆ. ಕಷ್ಟ ನಷ್ಟಕ್ಕೂ ಮಾಡ್ಬೋದು, ನಮ್ಮ ಒಂದು ಅಹಂಕಾರದಿಂದನೂ ಮಾಡ್ಬೋದು. ಈ ಸಾಲದಿಂದ ಮತ್ತೊಂದು ಸಾಲ, ಆ ಸಾಲದಿಂದ ಇನ್ನೊಂದು ಸಾಲ, ಈ ರೀತಿಯಾಗಿ ಆ ಸಾಲಕ್ಕೆ ಬಡ್ಡಿ ಕಟ್ಟಲಿಕ್ಕೂ ಸಾಧ್ಯ ಇಲ್ಲ, ಅಥವಾ ಆ ಸಾಲವನ್ನು ತೀರಿಸಲಿಕ್ಕೂ ಸಾಧ್ಯ ಇಲ್ಲ. ಮುಖ ಮುಚ್ಕೊಂಡು ಓಡಾಡುವಂಥ ಪರಿಸ್ಥಿತಿಯಲ್ಲಿ ಬದುಕನ್ನು ಸಾಗಿಸ್ತಾ ಇರ್ತೀವಿ. ಸ್ವಾಮಿ ಸಾಲ ತೀರ್ತಾ ಇಲ್ಲ, ಏನಾರ ಮಾಡಿ, ನೀವು ಹೇಳಿದ್ರಲ್ಲ ಪೂಜೆ ಮಾಡಿದ್ರೆ ಸಾಲ ಹೋಗುತ್ತಾ? ನೋಡಿ, ಖಂಡಿತವಾಗಿ ನಿಮಗೆ ಅನುಕೂಲಕರವಾದಂಥ ಅಂಶಗಳು ಸಿಗುತ್ತೆ. ಪೂಜೆ ಮಾಡೋದ್ರಿಂದ ಸಾಲ ಯಾವತ್ತೂ ತೀರಲ್ಲ. ಸಾಲ ತೀರಿಸ್ಲಿಕ್ಕೆ ಬೇಕಾಗಿರ್ತಕ್ಕಂತಹ ಮಾರ್ಗಗಳು ಗೋಚರ ಆಗಬೇಕು. ಮೊದಲನೇದಾಗಿ ನಿಮ್ಮ ದುಡಿಮೆ ಅನ್ನೋದು ಚೆನ್ನಾಗಿರ್ಬೇಕು. ನೀವೇನೋ ಅಂಗಡಿ ಇಟ್ಟಿರ್ತೀರ, ಕೆಲಸ ಕಾರ್ಯ ಮಾಡ್ತಾ ಇರ್ತೀರ, ಆ ಕೆಲಸದಲ್ಲಿ ಶುಭವಾಗಿ ಒಂದು ಒಳ್ಳೆಯ ಹಣ ಸಂಪತ್ತು, ಧನ ಸಂಪತ್ತು ಆದರೆ ನಿಮಗೊಂದು ಸಾಲ ತೀರಿಸುವಂಥ ಒಂದು ಕ್ರಿಯೆಗಳು ನಡೆಯುತ್ತೆ. ಅಥವಾ ಹಣಕಾಸು ಸಿಗ್ತಕ್ಕಂತಹ ಮಾರ್ಗಗಳು ಗೋಚರ ಆಗಬೇಕು. ಆ ಮೂಲಗಳಿಂದ ಆರ್ಥಿಕವಾದಂಥ ಒಂದು ಬಲಿಷ್ಠತೆ ಅನ್ನೋದನ್ನ ತಾವು ಪಡಿಬೇಕು. ಅಥವಾ ಎಲ್ಲೋ ಒಂದು ಜಾಗ ಇರುತ್ತೆ, ಕೋರ್ಟು ಕಚೇರಿ, ಅದು ಕೊಟ್ಟಾದರೂ ಮಾರಾದರೂ ನೀವು ಸಾಲ ತೀರಿಸುವಂಥ ಒಂದು ಮನಸ್ಥಿತಿ ಇರುತ್ತೆ. ಆ ಸಮಯದ ಗತಿಯಲ್ಲಿ ಅದು ನಿಮ್ಮ ಕಡೆ ಆಗೋದಿಲ್ಲ, ಅದು ತಗೊಳೋರು ಇರೋದಿಲ್ಲ, ಸಾಲ ತೀರಿಸೋದು ಆಗೋದಿಲ್ಲ, ದಿನ ಬಡ್ಡಿ ಜಾಸ್ತಿ ಆಗ್ತಾ ನಿಮ್ಮ ಮನಸ್ಥಿತಿಯಲ್ಲಿ ನಿಮ್ಮ ಒಂದು ಬೇಜಾರು, ಖಿನ್ನತೆ, ಲವಲವಿಕೆ ಕಳ್ಕೊಂಡು ನೀವು ಒಂದು ರೀತಿಯಲ್ಲಿ ದುಃಖದಲ್ಲಿ ಪರಿತಪಿಸುವಂಥ ಜೀವನ ನಿಮ್ಮದಾಗಿರುತ್ತೆ. ಈ ಸಾಲದ ವಿಷವರ್ತುಲ ಹೇಗಿದೆ ಅಂದರೆ, ಈ ಕಡೆ ಸಾಲ ತೀರಿಸ್ಲಿಕ್ಕೂ ಸಾಧ್ಯ ಆಗೋದಿಲ್ಲ, ಈ ಕಡೆ ದುಡಿದು ಸಾಲ ತೀರಿಸ್ಬೇಕಂದ್ರೆ ಆ ಸಾಲ ಕೊಟ್ಟಿರೋರು ನಿಮ್ಗೆ ಬಿಡೋದಿಲ್ಲ. ಏನಕ್ಕಂತಂದರೆ ಇಲ್ಲಿ ಒಬ್ಬರು ಇಬ್ಬರು ನಾಲ್ಕು ಜನ ಸಾಲ ಕೊಟ್ಟಿರ್ತಾರೆ, ಕೊಟ್ಟಿರೋದು ಸಮಯ, ದಿನ ಅಥವಾ ಕ್ಷಣ ಎಲ್ಲವೂ ಕೂಡ ಬೇರೆ ಇರ್ತದೆ. ಆದರೆ ನಿಮ್ಮ ಬಗ್ಗೆ ಒಂದು ಮಾತು ಅಪಪ್ರಚಾರ ಶುರು ಆಗಿದ ತಕ್ಷಣ ಈ ಕೊಟ್ಟಿರೋ ನಾಲ್ಕು ಜನ ಕೂಡ ನಿಮ್ಮ ಮನೆಗೆ ಬಂದು ಕುಂತಿರ್ತಾರೆ. ಇದರ ಒಂದು ಮಾನಸಿಕತೆಯಿಂದ ಹೋಗೋ ಕೆಲಸ ಮಾಡೋ ಕೆಲಸಕ್ಕೂ ಸಹ ತಮಗೆ ಮನಸ್ಸು ಬರೋದಿಲ್ಲ. ಎಲ್ಲ ಒಂದು ಕಡೆ ಅಂಗಡಿ ಇಟ್ಟಿರ್ತಾರೆ, ಇವ್ರು ಬಂದು ಕಾಡಾಟ ಕಿರಿಕಿರಿ ಮಾಡ್ತಾರಂತ ಆ ಅಂಗಡಿ ಓಪನ್ನು ಮಾಡೋದಿಲ್ಲ, ಹಾಗೆ ಇಟ್ಟಿರ್ತಾರೆ, ಅಥವಾ ಮನೆಯಲ್ಲೂ ಸಹ ಇರೋದಿಲ್ಲ. ಈ ರೀತಿಯಾಗಿ ಸಾಲದ ಒಂದು ದುಷ್ಟ ವಿಚಾರಗಳಲ್ಲೇ ನಿಮ್ಮ ಆಲೋಚನೆ ಮಾಡ್ತಾ ಈ ಕಡೆ ದುಡಿಮೆಗೂ ಮನಸ್ಥಿತಿ ಇರೋದಿಲ್ಲ, ಈ ಕಡೆ ಸಾಲನೂ ತೀರೋದಿಲ್ಲ, ಸಾಲಗಾರರು ನಿಮ್ಮನ್ನು ಬಿಡೋದಿಲ್ಲ.
ಸಮಸ್ಯೆ ಇಲ್ಲಿ ಸಾಲ ಕೊಟ್ಟಿರೋರೇ ನಿಮ್ಮನ್ನು ಅತ್ಯಂತ ಹೆಚ್ಚಾಗಿ ಸಾಲದ ಒಂದು ಬಾವಿಯಲ್ಲಿ ತಳ್ಳುವಂಥ ಒಂದು ವ್ಯವಸ್ಥೆ ಮಾಡ್ತಾರೆ. ಅವ್ರು ಸ್ವಲ್ಪ ಸಮಯ ಕೊಟ್ಟರೆ ಎಲ್ಲ ಒಂದು ಕಡೆ ನೀವು ಪಾರಾಗ್ಬೋದು, ಅದು ಬೇರೆ ವಿಷಯ. ಆದರೆ ಸರಿ, ಸಾಲ ಜಾಸ್ತಿ ಆಗ್ತಾ ಇದೆ, ಸಾಲದಲ್ಲೇ ಮನೆ ಇದೆ, ಮನೆ ತುಂಬ ಸಾಲ, ಮೈ ತುಂಬ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅಂತಕ್ಕಂಥ ಒಂದು ವಾತಾವರಣ ಅಥವಾ ಮನಸ್ಥಿತಿ ಅಥವಾ ವಿಷಯ ನಿಮ್ಮಲ್ಲಿ ಇದ್ದರೆ ತಾವು ಈ ಒಂದು ತಂತ್ರ ಪರಿಹಾರವನ್ನು ಮಾಡಿ. ನಾನು ಮೊದಲೇ ಹೇಳಿದ್ದೀನಿ, ಇದು ಮಾಡಿದ ತಕ್ಷಣ ನಿಮ್ಮ ಸಾಲ ಹೋಗುತ್ತೆ ಅನ್ನೋದಲ್ಲ. ಸಾಲ ತೀರಿಸ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಶಕ್ತಿ, ಸಾಮರ್ಥ್ಯ, ಧೈರ್ಯ, ಮನಸ್ಥಿತಿ, ಈ ಆಲಸ್ಯವನ್ನು ತೆಗೆದುಹಾಕಿ, ಹಾಗೆ ಈ ಹಣವನ್ನು ಹಣಕಾಸು ಬರ್ತಕ್ಕಂಥ ದಾರಿಗಳು ಗೋಚರ ಆಗಿ ಅದ್ರ ಮುಖೇನ ನೀವು ಮಾಡುವಂಥ ಕೆಲಸ ಕಾರ್ಯ ಎಲ್ಲವೂ ಕೂಡ ಸಕ್ಸಸ್ ಅಥವಾ ಏಳಿಗೆಯಾಗಿ ಅಲ್ಲಿ ನಾಲ್ಕು ಕಾಸು ನೋಡಿ ಆ ನಾಲ್ಕು ಕಾಸನ್ನು ನೀವು ಕೊಡುವಂಥ ವ್ಯಕ್ತಿಗಳಿಗೆ ಕೊಟ್ಟು ನಿಮ್ಮ ಸಾಲದ ಒಂದು ವಿಷಯದಿಂದ ತಾವು ಒಂದು ಹಂತಕ್ಕೆ ಎಲ್ಲ ರೀತಿಯಲ್ಲಿ ಮುಕ್ತಾಯ ಮಾಡಿಕೊಂಡು ನೆಮ್ಮದಿಯ ಜೀವನ ಮಾಡಲಿಕ್ಕೆ ಇದು ನಿಮಗೆ ರಹದಾರಿ ಆಗಿದೆ ಎಂಬುದಾಗಿ ನಾನು ಖಾತ್ರಿಯಾಗಿ ತಿಳಿಸ್ತಾ ಇದ್ದೇನೆ. ನೋಡಿ, ಪರಿಹಾರ ನೀವು ನಿಮ್ಮ ಮನೆಯಲ್ಲಿ ಈ ವಸ್ತುಗಳನ್ನು ಕುಬೇರ ಮೂಲೆಯಲ್ಲಿ ಇಡಬೇಕು. ಕುಬೇರ ಮೂಲೆ ಯಾವುದು? ತಮ್ಮ ಮನೆಯ ನೈಋತ್ಯ ಮೂಲೆ ಏನಿದೆ ಅದುವೇ ಕುಬೇರ ಮೂಲೆ ಎಂಬುದಾಗಿ ಹೇಳ್ತೀವಿ. ದಕ್ಷಿಣ ಮತ್ತು ಪಶ್ಚಿಮದ ಮಧ್ಯಭಾಗದಲ್ಲಿ ಯಾವ ಮೂಲೆ ಬರುತ್ತೆ ಅದು ಕುಬೇರ ಮೂಲೆ. ಈ ಕುಬೇರ ಮೂಲೆ ಅಥವಾ ಈಶಾನ್ಯ ಮೂಲೆಯ ವಿರುದ್ಧವಾಗಿರ್ತಕ್ಕಂಥದ್ದು ಕುಬೇರ ಮೂಲೆ, ಅಂದರೆ ದೇವಮೂಲೆ ಈಶಾನ್ಯ ಮೂಲೆ, ಅದರ ವಿರುದ್ಧವಾಗಿರ್ತಕ್ಕಂಥದ್ದು ಕುಬೇರ ಮೂಲೆ ಎಂಬುದಾಗಿ ಹೇಳ್ತೀವಿ. ಇದನ್ನು ಇಂಗ್ಲೀಷ್ನಲ್ಲಿ ಸೌತ್ ವೆಸ್ಟ್ ಅಂತ ಹೇಳ್ತಾರೆ, ಸೌತ್ ವೆಸ್ಟ್ ಅಂತ ಹೇಳ್ತಾರೆ. ಈ ಮೂಲೆಯಲ್ಲಿ ತಾವು ಈ ವಸ್ತುಗಳನ್ನು ಇಡುವಂಥ ಒಂದು ವ್ಯವಸ್ಥೆ ಮಾಡಿ. ಖಂಡಿತ ಆ ದಿಕ್ಕು ವಿಶೇಷವಾಗಿ ಹಣಕಾಸಿಗೆ ಬಹಳಷ್ಟು ಒಳಿತನ್ನು ಮಾಡ್ತಕ್ಕಂಥದ್ದು. ಆ ಹಣದ ಶಕ್ತಿ ಸಂಚಲನ ಮಾಡಬೇಕು, ಹಾಗೆ ಆ ಹಣದ ಆಕರ್ಷಣೆ ಆ ಒಂದು ವಸ್ತುಗಳಲ್ಲಿ ಹಾಗೆ ಆ ದಿಕ್ಕಿನಲ್ಲಿ ಕೂಡಿರುತ್ತೆ ಎಂಬುದಾಗಿ ಶಾಸ್ತ್ರದಲ್ಲಿ ಇರತಕ್ಕಂಥ ನಂಬಿಕೆ. ಹಾಗಾಗಿ ಆ ನಂಬಿಕೆಯನ್ನು ಇಟ್ಕೊಂಡು ತಾವು ಮಾಡಿ. ಯಾವ್ಯಾವ ವಸ್ತುಗಳು? kempu gulaganji ಎಂಬುದಾಗಿ ಹೇಳ್ತೀವಿ, ಹಾಗೆ ಹಸಿರು gulaganji ಎಂಬುದಾಗಿ ಹೇಳ್ತೀವಿ, ಪಂಚಲೋಹ, ಮತ್ತು ಈ ಉಕ್ಕು, ಉಕ್ಕು ಅಂದರೆ ಮ್ಯಾಂಗನಿಟ್, ಹಾಗೆ ಪಾದರಸ ಅಥವಾ ಪಾದರಸದ ಮಣಿ ಯಾವುದಾದ್ರೂ ತೊಗೊಂಬರೋದು. ಇವೆಲ್ಲ ಎಲ್ಲಿ ಸಿಗುತ್ತೆ ನಿಮಗೆ? ಮರ ಇದು ಯಾವುದಿದು ಗ್ರಂಥಿಗೆ ಅಂಗಡಿ ಅಥವಾ ಪೂಜಾ ಸಾಮಗ್ರಿ ಸಿಗ್ತಕ್ಕಂಥ ಅಂಗಡಿಗಳಲ್ಲೇ ಸಿಗುತ್ತೆ. ಪದೇ ಪದೇ ಫೋನ್ ಮಾಡಿ ಕೇಳೋದಲ್ಲ ವಿಷಯ. ತಾವು ಆ ಅಂಗಡಿಗೆ ಹೋಗಿ ಕೇಳಿ, ಒಂದಲ್ಲ ಎರಡು ಅಂಗಡಿ ಹುಡುಕಿ ಸಿಕ್ಕೇ ಸಿಗುತ್ತೆ. kempu gulaganji, ಹಸಿರು gulaganji, ಹಾಗೆ ಪಂಚಲೋಹ, ಹಾಗೆ ಈ ಉಕ್ಕು ಅಥವಾ ಮ್ಯಾಂಗನೆಟ್, ಹಾಗೆ ಪಾದರಸದ ಮಣಿ. ನಿಮಗೆ ಮ್ಯಾಂಗನೆಟ್ ಅಥವಾ ಉಕ್ಕು ಬುಕ್ ಸ್ಟೋರ್ ಅಂಗಡಿಗಳಲ್ಲೂ ಸಹ ಸಿಗುತ್ತೆ, ಏನು ದೊಡ್ಡ ವಿಷಯ ಅಲ್ಲ. ಪಾದರಸ ನಿಮಗೆ ಹಾಗೆ ಕೊಡ್ತಾರೆ, ಅಥವಾ ಪಾದರಸದ ಮಣಿ ಕೂಡ ಇರ್ತದೆ, ಅದನ್ನು ಕೂಡ ತರ್ಬೋದಾಗಿದೆ ನೀವು. ಇವಿಷ್ಟನ್ನು ಕೂಡ ತಾವು ಮರದ ಡಬ್ಬಿ, ಮರದ ಯಾವುದಾದ್ರೂ ಒಂದು ಡಬ್ಬಿ ಅಥವಾ ಏನಾದರೂ ಚಿಕ್ಕದಾಗಿರ್ತಕ್ಕಂಥ ಮರದ ಒಂದು ಬಾಕ್ಸ್ನಲ್ಲಿ ತಾವು ಇದನ್ನು ಮುಚ್ಚಿ ಕುಬೇರ ಮೂಲೆಯಲ್ಲಿ ಇಡಬೇಕು. ಆ ಕುಬೇರ ಮೂಲೆಯಲ್ಲಿ ಇಡೋದ್ರಿಂದ ಧನ ಸಂಚಲನ ಉಂಟಾಗುತ್ತೆ, ಹಣದ ಆಕರ್ಷಣೆ ಉಂಟಾಗುತ್ತೆ, ಹಾಗೆಯೇ ಬರುವಂಥ ಹಣ ಉಳಿತಾಯ ಆಗುತ್ತೆ, ಮತ್ತು ಹಣದ ರಹದಾರಿಗಳು ಗೋಚರ ಆಗುತ್ತೆ. ನಿಮ್ಮ ಮನೆಯಲ್ಲಿ ಯಾರು ದುಡಿಯುವಂಥ ಕೈಗಳಿದ್ದಾವೆ, ಅದು ಕೈ ಕಟ್ಟಿಕೊಂಡು ಕುಳಿತಿದ್ರೆ ಅಥವಾ ಆಲಸ್ಯತನದಲ್ಲಿ ಜೀವನ ಮಾಡ್ತಾಯಿದ್ರೆ ಅವರೂ ಕೂಡ ದುಡಿದು ತೀರಿಸುವಂಥ ಒಂದು ವ್ಯವಸ್ಥೆಗೆ ಹೋಗ್ತಾರೆ. ಹಾಗೆ ಒಂದಲ್ಲ 10 ದಾರಿಗಳು ದುಡಿಮೆಗೆ ಗೋಚರ ಆಗುತ್ತೆ. ಖಂಡಿತ ನಿಮ್ಮ ದುಡಿಮೆ, ನಿಮ್ಮ ಪರಿಶ್ರಮ, ನಿಮ್ಮ ಒಂದು ಏನು ಬುದ್ಧಿಶಕ್ತಿಯಿಂದ ಸಂಪಾದನೆ ಅಧಿಕವಾಗುತ್ತೆ. ಆ ಸಂಪಾದನೆಯಿಂದ ಸಾಲವನ್ನು ತೀರಿಸ್ಬೋದು. ಬರೀ ಇದು ಇಟ್ಟಿದ ತಕ್ಷಣ ಸಾಲ ತೀರೋದಿಲ್ಲ. ಆ ಸಾಲ ತೀರಿಸಲಿಕ್ಕೆ ಬೇಕಾದಂಥ ಎಲ್ಲ ಮಾರ್ಗಗಳು ಕೂಡ ನಿಮಗೆ ಸಿಗುತ್ತೆ. ನಿಮ್ಮ ಸಾಲ ಜಾಸ್ತಿ ಆಗಿದೆ, ಮೈ ತುಂಬ ಸಾಲ ಆಗಿಬಿಟ್ಟಿದೆ ಎಂಬುದಾಗಿ ತಾವು ಯೋಚನೆ ಮಾಡೋದು ಬೇಡ. ಈ ಕಾರ್ಯವನ್ನು ಮಾಡಿ, ಇದರಿಂದ ಖಂಡಿತ ನಿಮಗೆ ಫಲಿತಾಂಶ ಸಿಕ್ಕೇ ಸಿಗುತ್ತೆ ಎಂಬುದಾಗಿ ನಂಬಿಕೆಯಿಂದ, ವಿಶ್ವಾಸದಿಂದ ಈ ಮಾಹಿತಿಯನ್ನು ನಿಮ್ಮ ಬಳಿ ತಿಳಿಸ್ತಾ ಇದ್ದೀನಿ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಅಥವಾ ಮನೆ ಬಂದು ಈ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಿನಲ್ಲಿದೆ. ಬರೋರು ಬಂದು ಭೇಟಿ ಆಗ್ಬೋದು. ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ, ಅಥವಾ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ಕೂಡ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದಾಗಿದೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಆಗಿಂದಾಗಲೇ ತಿಳಿಸ್ತಾ ಇರಿ. ಮತ್ತು ನಿಮ್ಗೆ ಬೇಕಾಗಿರ್ತಕ್ಕಂಥ ವಿಷಯ ಏನಾದರೂ ಇದ್ದರೆ ನಮ್ಮ ಬಳಿ ತಿಳಿಸಿ, ಅದರಂತೆ ನಾವು ತಿಳಿಸುವಂಥ ಒಂದು ಪ್ರಯತ್ನ ಗೊತ್ತಿದ್ದರೆ ತಿಳಿಸೋಣ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.